ಹಾನಗಲ್ ತಾಲೂಕಿನ ಗೃಹ ರಕ್ಷಕ ದಳದ ಘಟಕಾಧಿಕಾರಿಗಳಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಹಾವೇರಿ ಜಿಲ್ಲೆಯ ಗೃಹ ರಕ್ಷಕ ದಳದ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ, ಹಾವೇರಿ ಜಿಲ್ಲೆಯಲ್ಲಿ ಗೃಹ ರಕ್ಷಕ ದಳದ ನೇಮಕಾತಿಯನ್ನು ನಡೆಸಲಾಗ್ತಾ ಇದೆ. ಅದರಲ್ಲಿ ಹಾನಗಲ್ ತಾಲೂಕಿನ ಯುವಕ ಮಿತ್ರರಲ್ಲಿ ನಾನು ಕಳಕಳಿಯ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಸದೃಢ ಯುವಕ ಮಿತ್ರರು ದಯವಿಟ್ಟು ಗೃಹ ರಕ್ಷಕ ದಳದ ಸೇವೆಯನ್ನು ಮಾಡಲಿಕ್ಕೆ ತಾವೆಲ್ಲ ಸನ್ನಿದ್ಧರಾಗಬೇಕು. ಮೇಲಾಗಿ ಮಾರ್ಚ್ ಇಪ್ಪತ್ತರ ಒಳಗಾಗಿ ಜಿಲ್ಲಾ ಕಚೇರಿಯ ಒಂದು ಅಪ್ಲಿಕೇಶನ್ನ ಪಡೆದುಕೊಂಡು ಸಂಬಂಧಪಟ್ಟ ದಾಖಲಾತಿಗಳೊಂದಿಗೆ ತಾವುಗಳು ಅರ್ಜಿಯನ್ನು ಸಲ್ಲಿಸಬೇಕು. ಈ ಜಿಲ್ಲೆಯ, ಈ ರಾಜ್ಯದ, ಈ ದೇಶದ ಸರ್ವಾಂಗೀಣ ಸೇವೆಗಾಗಿ ತಾವೆಲ್ಲ ಸನ್ನಿದ್ಧರಾಗಬೇಕು. ಅದೇ ರೀತಿಯಾಗಿ ಹಾನಗಲ್ ತಾಲೂಕಿನ ಒಂದು ಗೃಹ ರಕ್ಷಕ ದಳದ ಹೆಮ್ಮೆಯನ್ನು ಹೆಚ್ಚಿಸಬೇಕು. ಜೊತೆಗೆ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ತಮಗಾದ ದಾಖಲಾತಿಗಳನ್ನು ಯಾವನ್ನು ಪೂರೈಸಬೇಕು ಅನ್ನೋದನ್ನು ತಮಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಅರ್ಜಿ ಸಲ್ಲಿಸುವಂಥ ವ್ಯಕ್ತಿಗಳು ಎಸ್ ಎಸ್ ಎಲ್ ಸಿ ಕಡ್ಡಾಯವಾಗಿ ಪಾಸಾಗಿರಬೇಕು ಮತ್ತು ಫಿಸಿಕಲ್ ಸರ್ಟಿಫಿಕೇಟನ್ನು ಪಡೆದಿರಬೇಕು. ಆಧಾರ್ ಕಾರ್ಡ್, ರೇಷನ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ನಿಮ್ಮ ವೋಟರ್ I D, ಜೊತೆಗೆ ಪೋಸ್ಟಿನ ಎರಡು ಪೋಸ್ಟಲ್ ಪಾಕೆಟ್, ಅದರ ಜೊತೆಗೆ ತಮ್ಮ ಎರಡು ಫೋಟೋಗಳೊಂದಿಗೆ ತಾವು ನಿಗದಿತ ಸಮಯಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಕೊನೆಯ ದಿನಾಂಕ ಇದೇ ಮಾರ್ಚ್ ಇಪ್ಪತ್ತರ ಕೊನೆಯ ದಿನಾಂಕ ಇರೋದರಿಂದ ತಾವುಗಳು ಶೀಘ್ರದಲ್ಲೇ ತಾವು ನಮ್ಮ ಜಿಲ್ಲಾ ಗೃಹ ರಕ್ಷಕ ದಳ ಕಚೇರಿಗೆ ಹೋಗಿ ಅರ್ಜಿ ನಮೂನೆಯನ್ನು ಪಡೆದುಕೊಟ್ಟು ಸಂಬಂಧಪಟ್ಟ ದಾಖಲಾತಿಗಳನ್ನು ಹೊಂದಿಸಿ ತಾವು ಫಾರ್ಮನ್ನು ತುಂಬಿ ಅರ್ಜಿಯನ್ನು ಸಲ್ಲಿಸಬೇಕು. ನಂತರ ದಿನಮಾನಗಳಲ್ಲಿ ತಮಗೆ ಪತ್ರದ ಮುಖಾಂತರ ಸೂಚನೆಗಳನ್ನು ಕೊಡ್ತಾ ಇರ್ತೈತೆ. ಆ ಸಂಬಂಧಪಟ್ಟ ಸೂಚನೆಗಳನ್ನು ತಾವು ಪಾಲಿಸಿ ಈ ಜಿಲ್ಲೆಯ, ಈ ತಾಲೂಕಿನ ಸೇವೆಯನ್ನು ಗೃಹರಕ್ಷಕ ದಳದ ಮುಖಾಂತರ ತಾವು ಸೇವೆ ಸಲ್ಲಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ದೀನಿ.
Turn, slope, up, up. Turn, order, up, up.
ಕಾಲ್ ಕೂಡ್ಸ್ಬೇಕಪ್ಪ, ಕಾಲ್ ಕೂಡ್ಸ್ಬೇಕು ಅಲ್ಲೇ ಅಟೆನ್ಷನ್ ಅಲ್ಲಿ ಹೋಗ್ಬೇಕು.
Starts now.
On. Close the door. March. Down. Hold right three. Right turn. Down, dead. Right turn. Down, advance. About turn. Down, move left three. Left turn. Down, move right three. About turn. Down, advance. Left turn. Turn to right. Right incline. Will advance. Left incline. Three faces. Right close. March. One face. Left close. March. Three steps. Step back. March. Four steps. Forward. March. Two steps. Forward. March. Down. Move to the right. Three. Right turn. By the left. Back march. Left. Right dead. Right turn. Right advance.